ಎಲಿಮಿನೇಟ್ ಆಗಿ ಡೈರೆಕ್ಟ್ ಆಗಿ ಶೂಟಿಂಗ್ ಸೆಟ್ ಬಂದ್ರು.
ಮಾತಿಗೆ ತಪ್ಪದ, ಟೈಮ್ಗೆ ಸಲ್ಯೂಟ್ ಹೊಡೆಯೋ ಡೈನಮಿಕ್ ಬಿಸ್ನೆಸ್ ಮ್ಯಾನ್ ದೇವ್.
ತಮ್ಮನ್ನ ಲವ್ ಮಾಡಿ ಅಣ್ಣನ್ನ ಮದ್ವೆ ಆಗುವಂಥದ್ದು.
ನಿನ್ನನ್ನು ನನ್ನ ಗಂಡ ಅಂತ ನಾನು ಯಾವತ್ತೂ ಒಪ್ಕೊಳ್ಳಲ್ಲ. ಆಕ್ಚುಲಿ ನಾವಿಬ್ರು ಕಾಲೇಜಲ್ಲಿ ಸೀನಿಯರ್ ಮತ್ತೆ ಜೂನಿಯರ್. ಇವಾಗ ಸದ್ಯಕ್ಕೆ ಮದ್ವೆ ಆಗೋಣ ಅಂತ ಅನ್ಕೋತಾ ಇದೀವಿ.
ಈ ಹಿಂದೆ ಬೃಂದಾವನ ಸೀರಿಯಲ್ ಬರ್ಬೇಕಾದ್ರೆ ಅವಾಗ ವಿಶ್ವ ಅವರಿದ್ರು, ಅದಾದ್ಮೇಲೆ ವರುಣ್ ಆರಾಧ್ಯ ಅವ್ರು ಬರ್ತಾರೆ. ಅವ್ರು ಬಂದಿದ್ದಕ್ಕೆ ಸೀರಿಯಲ್ ಮುಗ್ದೋಯ್ತು ಅನ್ನೋ ಒಂದ್ ರೂಮರ್ಸ್ ಎಲ್ಲ ಶುರು ಆಗಿತ್ತು.
ಹೀರೋ ಅಂತ ಸೆಲೆಕ್ಟ್ ಆಗಿ ಆಗಿ ಕೊನೆಗೆ ಯಾರು ಫೈನಲ್ ತನಕ ಬರ್ತಾನೆ ಅಂದ್ರೆ ಶೂಟ್ ತನಕ ಅಲ್ಲಿ ತನಕ ಬರ್ತಾನೆ ಇರ್ಲಿಲ್ಲ.
ನಮಸ್ಕಾರ, ನೀವ್ ನೋಡ್ತಾ ಇದ್ರ filmibeat Kannada, ನಾನು ಚಂದನ. ಬಿಗ್ ಬಾಸ್ ಆದ್ಮೇಲೆ ಏನಪ್ಪಾ ಅಂತ ತುಂಬಾ ಜಾಸ್ತಿ ಯೋಚನೆ ಮಾಡಿದೆ. ಈಗ ಕಲರ್ಸ್ ಕನ್ನಡದಲ್ಲಿ ಹೊಸ ಸೀರಿಯಲ್ ಬರ್ತಿದೆ Pavithra Bandana ಅಂತ ಹೇಳಿ. ಆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಈಗ ಹೀರೋ ಆಗಿ ಕೂಡ ಮಾಡ್ತಿದ್ದಾರೆ. ಅವ್ರಿಗೊಂದ್ ನಾಯಕಿ ಬೇಕಲ್ಲ, ಅವ್ರು ತುಂಬಾ ಮುದ್ ಮುದ್ದಾಗಿರುವಂತಹ ಪವಿತ್ರ ಅವರಿದ್ದಾರೆ. Pavithra Bandana ಸೀರಿಯಲ್ ನ ನಾಯಕಿ. ಬನ್ನಿ ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಮೊದಲನೇದಾಗಿ ಹೇಗಿದ್ದೀರಾ, ಎಷ್ಟು ಎಕ್ಸೈಟ್ಮೆಂಟ್ ಇದೆ?
ತುಂಬಾ ಚೆನ್ನಾಗಿದ್ದೀನಿ, thank you. ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ, ಯಾಕಂತಂದ್ರೆ ಕಲರ್ಸ್ಗೆ ಇದು ನನ್ನ ಮೂರನೇ project as a lead. So ಮೂರ್ ಸೀರಿಯಲಲ್ಲೂ ಬೇರೆ ಬೇರೆ ಶೇಡ್ ಇತ್ತು. ಸೊ ಇದು ಆ ಎರಡಕ್ಕಿಂತ ಇದು ತುಂಬಾ ಡಿಫ್ರೆಂಟ್ ಆಗಿದೆ, ವೆರಿ ಚಾಲೆಂಜಿಂಗ್ ಆ್ಯಂಡ್ ಸೊ ತುಂಬಾ ಖುಷಿಯಾಗಿದ್ದೀನಿ ಆ್ಯಂಡ್ ಆಲ್ಸೋ ಎಕ್ಸೈಟೆಡ್ ಆಗಿದ್ದೀನಿ to come back as Pavithra on Colors. So yeah.
ಅಂದ್ರೆ ಈಗ Pavithra Bandana ಅಂತ ಹೇಳಿದ್ರೆ ನಿಮ್ ಹೆಸರು ಇದೆ, ಹಾಗೆ ಒಂದು ಸ್ಟ್ರಾಂಗ್ ಬಾಂಡ್ ಇರುವಂತಹ ಮೆಸೇಜ್ ಕೂಡ ಇದೆ. ಇನ್ನು ತಮ್ಮನ್ನ ಲವ್ ಮಾಡಿ ಅಣ್ಣನ್ನ ಮದ್ವೆ ಆಗುವಂತದ್ದು ಪ್ರೋಮೋದಲ್ಲಿ ನೋಡಿದೀವಿ. ಆಕ್ಚುಲ್ ಆಗಿ ಏನೇನೆಲ್ಲ ಬರುತ್ತೆ ಮಧ್ಯದಲ್ಲಿ ಅಂತ ಗೊತ್ತಿಲ್ಲ. ಸೊ ಹೇಳಿ ಆ ಕತೆ ಬಗ್ಗೆ ಹೇಳೋದಾದ್ರೆ ಪ್ರೋಮೋಗ್ ಹೇಗ್ ಸಿಕ್ತು ರೆಸ್ಪಾನ್ಸ್ ಎಲ್ಲ?
ಪ್ರೋಮೋಗೆ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿ ಸಿಕ್ಕಿದೆ. ಎಲ್ಲರೂ ಅಂದ್ರೆ ಪ್ರೋಮೋನಲ್ಲೇ ಎಷ್ಟು ಟ್ವಿಸ್ಟ್ ಇದೆ, ಇನ್ನು ಸೀರಿಯಲ್ ಅಲ್ಲಿ ಎಷ್ಟು ಟ್ವಿಸ್ಟ್ ಇರಬಾರ್ದು ಅಂತ ಮಾತಾಡ್ತಾ ಇದ್ದಾರೆ. ಸೊ ನಾನು ಅಂದ್ರೆ ಪ್ರೋಮೋನಲ್ಲಿ ತೋರಿಸ್ದ ಹಾಗೆ ನಾನು ತಮ್ಮನ್ ಲವ್ ಮಾಡ್ತಿರ್ತೀನಿ, he'll be my love interest. ಅಣ್ಣನ್ನ ಯಾಕೆ ಮದ್ವೆ ಆಗ್ತೀನಿ ಅನ್ನೋದೇ ಸಸ್ಪೆನ್ಸು, ಅಲ್ಲೊಂದು ಟ್ವಿಸ್ಟ್. ಸೊ ಅದಕ್ಕೆ ನೀವು ಸೀರಿಯಲ್ ನೋಡ್ಬೇಕು. <laughs>
ಇನ್ನ ಇದ್ರಲ್ಲಿ Suraj ಅವರು ಹೀರೋ ಆಗಿ ಮಾಡ್ತಿದ್ದಾರೆ. ಅಂದ್ರೆ ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅವ್ರು ಬರ್ತಾರೆ ಅಂತ. ನಿಮ್ಗೆ ಹೇಳ್ದಾಗೂ ನಿಮ್ಗೆ ಅಷ್ಟೇ ಸರ್ಪ್ರೈಸಿಂಗ್ ಆಗಿತ್ತಾ ಹೇಗೆ?
ಹೌದು, ಯಾಕಂತಂದ್ರೆ ಅವರು ಹಿಂಗೆ ಎಲಿಮಿನೇಟ್ ಆಗಿ ಬಿಗ್ ಬಾಸ್ ಇಂದ ಹಿಂಗೆ ನಮ್ ಸೀರಿಯಲ್ ಬಂದ್ಬಿಟ್ರು. ಅವರು ಎಲಿಮಿನೇಟ್ ಆಗಿ ಡೈರೆಕ್ಟ್ ಆಗಿ ಶೂಟಿಂಗ್ ಸೆಟ್ ಬಂದ್ರು. <laughs> So just joking. So ನಮ್ಗೆ ಆಕ್ಚುಲಿ ತುಂಬಾ ಜನ ಹೀರೋ ಅಂತ ಸೆಲೆಕ್ಟ್ ಆಗಿ ಆಗಿ ಕೊನೆಗೆ ಯಾರು ಫೈನಲ್ ತನಕ ಬರ್ತಾನೆ ಅಂದ್ರೆ ಶೂಟ್ ತನಕ, ಶೂಟಿಗೆ ಬರೋ ತನಕ ಯಾರು ಅಲ್ಲಿ ತನಕ ಬರ್ತಾನೆ ಇರ್ಲಿಲ್ಲ. ಸೊ ಕೊನೆಗೆ ಋಣ ಇದ್ದಿದ್ದು Suraj ಅವ್ರಿಗೆ ಅನ್ಸುತ್ತೆ. ಸೊ ಆಫ್ಕೋರ್ಸ್ ಅದು ಲೈಮ್ ಲೈಟ್ ಅಲ್ಲಿ ಇದ್ದು ಆ ಫೇಮ್ ಅಲ್ಲಿ ಇದ್ದಿದ ತಕ್ಷಣನೇ ಅಲ್ಲಿಂದ ಬಿಗ್ ಬಾಸ್ ಇಂದ ಆ ಫೇಮ್ ತಗೊಂಡವರು ತಕ್ಷಣ ಎಲಿಮಿನೇಟ್ ಆಗಿದ ತಕ್ಷಣ ಈ ಪ್ರಾಜೆಕ್ಟ್ ತಗೊಂಡಿರೋದು In my opinion, it's a plus for the serial. ಯಾಕೆಂದ್ರೆ ಆ ಲೈಮ್ ಲೈಟ್ ಹಂಗೆ ಇತ್ತು. ಸೊ ಅದರಿಂದ ಡೈರೆಕ್ಟ್ ಆಗಿ ಸೀರಿಯಲ್ಗೆ ಬಂದಿರೋದು it's a very nice thing.
ಇನ್ನ ನಿಮ್ ಲವ್ ಸ್ಟೋರಿ ಹೇಗ್ ಶುರು ಆಗುತ್ತೆ ಅಂದ್ರೆ ತಮ್ಮನ್ ಜೊತೆ ಅನ್ನೋದೆಲ್ಲಾದ್ರೂ ಬಿಟ್ಕೊಡ್ಬೋದಾ ಹೇಗೆ?
ಆಕ್ಚುಲಿ ನಾವಿಬ್ರು ಕಾಲೇಜಲ್ಲಿ ಸೀನಿಯರ್ ಮತ್ತೆ ಜೂನಿಯರ್. ಸೊ ಅಲ್ಲಿಂದ ನಮ್ ಲವ್ ಸ್ಟೋರಿ ಶುರು ಆಗುತ್ತೆ. ಲವ್ ಸ್ಟೋರಿ ಶುರು ಆಗಿ ಇವಾಗ ಸದ್ಯಕ್ಕೆ ಮದ್ವೆ ಆಗೋಣ ಅಂತ ಅನ್ಕೋತಾ ಇದೀವಿ.
ಇನ್ನ ಬಿಗ್ ಬಾಸ್ ಮನೆಗೆ ಹೋಗಿದ್ರಿ ನಿಮ್ಮ ಸೀರಿಯಲ್ ಪ್ರಮೋಷನ್ ಮಾಡೋದಕ್ಕೆ, ಅಂಡ್ ಹೇಗಿತ್ತು ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು. ನನ್ಗೆ ಫಸ್ಟ್ ಟೈಮ್ ನಾನು ಕನ್ನಡ ಬಿಗ್ ಬಾಸ್ ಹೋಗಿದ್ದು. ಸೊ ನನ್ಗೆ ತುಂಬಾ ಖುಷಿ ಆಯ್ತು, ಎಕ್ಸೈಟೆಡ್ ಆಗಿದ್ದೆ. ಅಂಡ್ ಆಲ್ಸೋ ನನ್ಗೆ ಬಿಗ್ ಬಾಸ್ ಮನೆ ಒಳಗಡೆ ಆಫ್ಕೋರ್ಸ್ ಕಾವ್ಯ, ಧನುಷ್ ಮುಂಚೆಯಿಂದಾನೇ ಪರಿಚಯ ಇದ್ರು. ಸೊ ಅಂದ್ರೆ it was very nice. ಅಂದ್ರೆ ಇಷ್ಟ ದಿನ ತನಕ ಬರೀ ಟಿವಿಲಿ ನೋಡ್ತಾ ಇದ್ವಿ ಬಿಗ್ ಬಾಸ್ ಮನೆನ. ಒಳಗಡೆ ಹೋಗಿ ಒಳಗಡೆ ಹೋಮ್ ಟೂರ್ ಕೊಟ್ರು ಅವರು ಬಿಗ್ ಬಾಸ್ ಮನೆ ಹೇಗಿದೆ ಅಂತೆಲ್ಲ. ಸೊ ನಮ್ ಸೀರಿಯಲ್ನ ಇಲ್ಲಿ ಪ್ರಮೋಟ್ ಮಾಡಿದ್ದು ನನಗೆ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಲಾಸ್ಟ್ ಟೈಮ್ ಬೃಂದಾವನ ಬಿಗ್ ಬಾಸ್ ಅಲ್ಲಿ ಪ್ರಮೋಟ್ ಮಾಡಿದಾಗ ಬರೀ ಹೀರೋ ಫ್ಯಾಮಿಲಿ ಹೋಗಿತ್ತು, ನಾವ್ ಹೋಗಕ್ ಆಗಿರ್ಲಿಲ್ಲ. ಅವಾಗ ತುಂಬಾ ಬೇಜಾರ್ ಮಾಡ್ಕೊಂಡಿದ್ದೆ ನಾನು. ಬಟ್ ಈ ಸಲ ಆಪರ್ಚುನಿಟಿ ಸಿಕ್ತು. So I am very happy about that.
And ಇನ್ನ ನಿಮ್ ಲುಕ್ ಬಗ್ಗೆ, ಯೂಶಲ್ ಆಗಿ ಸ್ಯಾರೀಸ್ ಅಲ್ಲೇ ಕಾಣಿಸ್ಕೊಂಡಿದ್ರಿ ಇಷ್ಟು ವರ್ಷಗಳ ಕಾಲ, ಇವಾಗ ಒಂದ್ ಸ್ವಲ್ಪ ಅಪ್ಗ್ರೇಡ್ ಆಗಿ ಚೂಡಿದಾರಿಗೆ ಬಂದಿದ್ದೀರಾ, ಈ ಲುಕ್ ಬಗ್ಗೆ ಹೇಳೋದಾದ್ರೆ?
ಸೊ ಈ ಮಾಡಿದ ಹಿಂದೆ ಮಾಡಿದ ಎರಡ್ ಪ್ರಾಜೆಕ್ಟ್ ಬರೀ ಲಂಗ ದಾವಣಿ ಸೀರೆ ಇದೇ ತರ ಇತ್ತು. ಸೊ ಆಫ್ಕೋರ್ಸ್ ದಾಸಪುರಂದರ ಅಂತೂ ಪೀರಿಯಾಡಿಕ್ ಶೋ ಆಗಿರೋದ್ರಿಂದ ಕಂಪ್ಲೀಟ್ಲಿ ಡಿಫ್ರೆಂಟ್, ತುಂಬಾ ಡಿಫ್ರೆಂಟ್ ನಾನ್ ಬೃಂದಾವನ ಆಗ್ಲಿ ಇದಕ್ಕಾಗ್ಲಿ. ಈ ಸಲ ಚೂಡಿದಾರ್ ಬಂದು ಸ್ವಲ್ಪ ಅಪ್ಗ್ರೇಡ್ ಆಗಿದ್ದೀನಿ. ಆಲ್ಸೋ ಕ್ಯಾರೆಕ್ಟರ್ ವೈಸ್ ಅಷ್ಟೇ ತುಂಬಾ ಸಾಫ್ಟ್ ಆಗಿ ಯಾರಾದ್ರೂ ಏನಾದ್ರು ಬೈದಿದ ತಕ್ಷಣ ಅತ್ಕೊಂಡ್ ಕೂರ್ದೆ ಯಾಕೆ ಏನ್ ತಪ್ಪಾಗಿದೆ ಅಂತ ಮಾತಾಡಿ ಸ್ಟ್ಯಾಂಡ್ ತಗೊಂಡು, ಸೊ ಈ ತರ ಒಂದ್ ಕ್ಯಾರೆಕ್ಟರ್ ತುಂಬಾ ಜೋವಿಯಲ್, ಔಟ್ ಗೋಯಿಂಗ್. ಸೊ ಈ ತರ ಕ್ಯಾರೆಕ್ಟರ್ ನಾನ್ ಪ್ಲೇ ಮಾಡ್ತಾ ಇರೋದು ಫಸ್ಟ್ ಟೈಮ್. ಸೊ ಎಕ್ಸೈಟ್ಮೆಂಟ್ ಇದೆ.
ಇನ್ನ ಈ ಸೀರಿಯಲ್ ಆಪರ್ಚುನಿಟಿ ಸಿಕ್ಕಿದ್ ಹೇಗೆ ನಿಮ್ಗೆ? ಅಂದ್ರೆ ಈ ತರ ಒಂದ್ ಕತೆ ಹೋಗುತ್ತೆ ಅಂತ ಹೇಳಿದಾಗ ಒಂದ್ ಸ್ವಲ್ಪ ರಗಡ್ ಇರ್ತೀರಾ, ಒಂದ್ ಸ್ವಲ್ಪ ನಿಮ್ ಬಗ್ಗೆ ನೀವೇ ಮಾತಾಡ್ತೀರಾ, ಏನಾದ್ರು ಪ್ರಾಬ್ಲಮ್ಸ್ ಹತ್ಕೊಂಡ್ ಕೂತ್ಕೊಳ್ಳಲ್ಲ, ಈ ತರ ಎಲ್ಲ ಎಲ್ಲ ಹೇಳಿದ್ರಾ ಹೇಗೆ?
ಹೌದು, ಮುಂಚೆ ನಾನ್ ಅಂದ್ರೆ ಪ್ರಾಜೆಕ್ಟ್ ತಗೊಳೋದಕ್ ಮುಂಚೆನೇನೆ ನನ್ಗೆ ಕ್ಯಾರೆಕ್ಟರ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ರು. ಅಂದ್ರೆ ಲುಕ್ ಟೆಸ್ಟ್ ಬಂದಾಗ್ಲೇನೆ ನನ್ಗೆ ಕ್ಯಾರೆಕ್ಟರ್ ಹೆಂಗಿರತ್ತೆ ಏನು ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ಸೊ ನಾನು ಈ ತರದ್ದು ಒಂದು, ಯಾಕಂದ್ರೆ ನಾನು ದಾಸಪುರಂದರ ಬೃಂದಾವನ ಆಲ್ಮೋಸ್ಟ್ ಸೇಮ್ ಸೇಮ್ ಇತ್ತು, ಸಾಫ್ಟ್ ಕ್ಯಾರೆಕ್ಟರ್. ಸೊ ಈ ತರ ಒಂದು ಪಾತ್ರ ಮಾಡೋದಕ್ಕೆ ನಾನು ಕಾಯ್ತಾ ಇದ್ದೆ. So I felt really very happy. ಯಾಕಂದ್ರೆ ನಾನು ಕನ್ನಡದಲ್ಲಿ ಈ ತರ ಪಾತ್ರ ಮಾಡ್ತಾ ಇರೋದು ಮೊದಲನೇ ಸಲ. ನಾನು ತೆಲುಗುಲ್ ಮಾಡಿದಾಗ ನಾನು ಬೋತ್ ನೆಗೆಟಿವ್ ಅಂಡ್ ಪಾಸಿಟಿವ್ ಎರಡು ಒಂದೇ ಸೀರಿಯಲ್ ಅಲ್ಲಿ ಮಾಡಿದ್ದೆ, ಟ್ವಿನ್ ಕ್ಯಾರೆಕ್ಟರ್. ಸೊ ನಾನು ಕನ್ನಡದಲ್ಲಿ ನಾನು ಈ ತರದ್ ಒಂದು ಚಾಲೆಂಜಿಂಗ್ ರೋಲು, ಜಗಳ ಮಾಡೋದಾಗ್ಲಿ, ಸ್ಟ್ಯಾಂಡ್ ತಗೊಂಡ್ ಮಾತಾಡೋದಾಗ್ಲಿ, ಈ ತರ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾ ಇರೋದು ಫಸ್ಟ್ ಟೈಮ್. ಸೊ ನನ್ಗೆ ತುಂಬಾ ಖುಷಿ ಆಯ್ತು.
ತುಂಬಾ ಡಿಫ್ರೆಂಟ್ ಆಗಿದೆ ಅಂತ ಖುಷಿ ಆಯ್ತು.
ಈ ಸೀರಿಯಲ್ ನ ಒಪ್ಕೊಳ್ಳೋದಕ್ಕೆ ಏನಾದ್ರೂ ರೀಸನ್ ಇದೆಯಾ? ಅಂದ್ರೆ ಇವಾಗ ಬೃಂದಾವನ ಆದ್ಮೇಲೆ ತುಂಬಾ ವರ್ಷಗಳಾದ್ಮೇಲೆ ಮತ್ತೆ ಕಲರ್ಸ್ ಅಲ್ಲೇ ಕಮ್ ಬ್ಯಾಕ್ ಮಾಡ್ತಾ ಇದ್ದೀರಾ. ಸೊ ಏನ್ ಪರ್ಟಿಕ್ಯುಲರ್ ವಿಷಯ ನಿಮ್ಗೆ ಓಕೆ ನಾನು ಇದನ್ನ ಮಾಡ್ಬೇಕು ಅಂತ ಅನ್ಸಿದ್ದು?
ಬೃಂದಾವನ ಆದ್ಮೇಲೆ 2 ವರ್ಷ ಆದ್ಮೇಲೆ ಕಮ್ ಬ್ಯಾಕ್ ಮಾಡ್ತಾ ಇದ್ದೀನಿ ನಾನು. ಅಂದ್ರೆ 2 ವರ್ಷ ತನಕ ನಾನು ತೆಲುಗು ಸೀರಿಯಲ್ ಮಾಡ್ತಾ ಇದ್ದೆ. ಸೊ ಕನ್ನಡದ್ದು ನಂಗೆ ಬಂದ್ರು ನನ್ಗೆ ಹೆಕ್ಟಿಕ್ ಆಗ್ತಾ ಇತ್ತು ಅಲ್ಲಿ ಎರಡು ಮ್ಯಾನೇಜ್ ಮಾಡೋದಕ್ಕೆ. ಸೊ ನಾನು ಯಾವ್ದು ತಗೊಳೋದಕ್ಕಾಗಿರ್ಲಿಲ್ಲ. ಆ ಪ್ರಾಜೆಕ್ಟ್ ಮುಗಿದ್ಮೇಲಿಂದ ಫಸ್ಟ್ ಕಾಲ್ ಬಂದಿದ್ದು ಉತ್ತಮ್ ಮಧು ಸರ್ ಕಾಲ್ ಬಂತು ನನಗೆ. So I thought like again time to come back for Kannada ಅಂತ.
ಖುಷಿ ಇದೆ. ಮನೇಲೆಲ್ಲ ಹೇಗೆ ರೆಸ್ಪಾನ್ಸ್?
ನಮ್ಮ ಅಪ್ಪ ಅಮ್ಮ ಯಾವಾಗ್ಲೂ ಹೇಳ್ತಾ ಇದ್ರು, ಅಂದ್ರೆ ಕನ್ನಡದಲ್ಲೇ ನಾವ್ ಯಾವಾಗ್ಲೂ ಹೆಸರು ಮಾಡ್ಬೇಕಾಗಿರೋದು, ಬೇರೆ ಭಾಷೆನಲ್ಲಿ ಹೆಸರು ಮಾಡಿದ್ರೆ ಅಂದ್ರೆ ಡಸಂಟ್ ಮ್ಯಾಟರ್ ಅನ್ನೋ ತರ. ಸೊ ಮತ್ತೆ ಕಲರ್ಸ್ಗೆನೆ ಆಪರ್ಚುನಿಟಿ ಸಿಕ್ಕಿ ಮತ್ತೆ ಥರ್ಡ್ ಟೈಮ್ ನಾನು ಲೀಡ್ ಆಗಿ ಪ್ಲೇ ಮಾಡ್ತೀನಿ ಮತ್ತೆ ಕಲರ್ಸ್ ಅಲ್ಲಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. So it's a very big opportunity for me. So thank you so much, Colors Kannada.
And ಈ ಹಿಂದೆ ಬೃಂದಾವನ ಸೀರಿಯಲ್ ಬರ್ಬೇಕಾದ್ರೆ ಅವಾಗ ವಿಶ್ವ ಅವರಿದ್ರು, ಅದಾದ್ಮೇಲೆ ವರುಣ್ ಆರಾಧ್ಯ ಅವ್ರು ಬರ್ತಾರೆ. ಅವ್ರು ಬಂದಿದ್ದಕ್ಕೆ ಸೀರಿಯಲ್ ಮುಗ್ದೋಯ್ತು ಅನ್ನೋ ಒಂದ್ ರೂಮರ್ಸ್ ಎಲ್ಲ ಶುರು ಆಗಿತ್ತು. ಅಂದ್ರೆ ಅವಾಗ ಯಾಕೆ ಸೀರಿಯಲ್ ಮುಗೀತು ಅಂತ ಇನ್ನೂ ಜನಕ್ಕೆ ಅಷ್ಟಾಗಿ ಗೊತ್ತಿಲ್ಲ. ಸೊ ಯಾಕೆ ಮುಗೀತು ಅನ್ನೋದಾದ್ರೆ?
ಸಿ, ಇವಾಗ ನಾನು ಅದನ್ನೇ ಹೇಳೋದಕ್ಕೆ, ಅಂದ್ರೆ ಅದನ್ನೇ ಹೇಳೋಣ ಅನ್ಕೊಂಡೆ. ಒಂದು ಸೀರಿಯಲ್ ಸ್ಟಾರ್ಟ್ ಆಗಕ್ಕಾಗ್ಲಿ ಅಥವಾ ಅದು ಮುಗಿಯಕ್ಕಾಗ್ಲಿ ಆರ್ಟಿಸ್ಟ್ಗಳ ಕಾರಣ ಅಲ್ವೇ ಅಲ್ಲ. ಇವಾಗ ಅದು ಪ್ರಾಜೆಕ್ಟ್ ನಾವು ತಗೊಳ್ಬೇಕಾದ್ರೆ ಹಿಂಗೆ ಕತೆ ಹಿಂಗಿದೆ, ಕ್ಯಾರೆಕ್ಟರ್ ಹಿಂಗಿದೆ ಅಂತ ಎಕ್ಸ್ಪ್ಲೇನ್ ಮಾಡ್ತಾರೆ. ಆ ಕ್ಯಾರೆಕ್ಟರ್ಗೆ, ಆ ಪಾತ್ರಕ್ಕೆ ನಾವು ಸೂಟ್ ಆಗ್ತೀವಿ ಅನ್ನೋಂಗಿದ್ರೆ ನಮ್ಮನ್ನ ಕಾಸ್ಟ್ ಮಾಡ್ತಾರೆ. ಸೊ ನಾನ್ ಬೇರೆಯವ್ರ ಬಗ್ಗೆ ನನಗೆ ಗೊತ್ತಿಲ್ಲ. ನಾನ್ ನನ್ ಬಗ್ಗೆ ಹೇಳೋದಾದ್ರೆ, ನಾನ್ ಯಾವಾಗ್ಲೂ ನನಗ್ ಸಿಕ್ಕಿರೋ ಪ್ರಾಜೆಕ್ಟ್ನ, ನನಗ್ ಸಿಕ್ಕಿರೋ ಪಾತ್ರನ ನಾನು ಯಾವಾಗ್ಲೂ ಪ್ರಾಮಾಣಿಕವಾಗಿ ನಾನು ಕೆಲಸ ಮಾಡ್ಕೊಂಡ್ ಬಂದಿದ್ದೀನಿ. ಸೀರಿಯಲ್ ಚೆನ್ನಾಗ್ ಓಡ್ತಾ ಇಲ್ವಾ, ಅದು ನನ್ ಕೈಯಲ್ಲಿಲ್ಲ. ಸೊ ನಾನ್ ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ನನ್ ಪರ್ಫಾರ್ಮೆನ್ಸ್ ಚೆನ್ನಾಗಿಲ್ಲ ಅಂತ ಯಾರಾದ್ರೂ ಏನಾದ್ರು ಹೇಳಿದ್ರೆ ನಾನು ಅದನ್ನ ತಿದ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ ಹೊರತು, ನೀವ್ ಮಾಡಿದ ಪ್ರಾಜೆಕ್ಟ್ ಓಡ್ಲಿಲ್ಲ, ಇದಕ್ ಮತ್ತೆ ತಗೊಂಡ್ರು ಇದು ಓಡಲ್ವೇನೋ ಅಂತೆಲ್ಲ ಹೇಳಿದ್ರೆ it's not in my hands. ಯಾಕಂತಂದ್ರೆ ಒಂದು ಪ್ರಾಜೆಕ್ಟ್ ಶುರು ಆಗೋದಕ್ಕೂ ನಾನ್ ಕಾರಣ ಅಲ್ಲ, ಅಥವಾ ಅದ್ ಮುಗಿಯೋದಕ್ಕೂ ನಾನ್ ಕಾರಣ ಅಲ್ಲ. ಯಾವತ್ತೂ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಕ್ಕಾಗ್ಲಿ ಅಥವಾ ಅದ್ ಮುಗಿಯೋದಕ್ಕಾಗ್ಲಿ ಆರ್ಟಿಸ್ಟ್ ಕಾರಣ ಆಗೋದೇ ಇಲ್ಲ. ತುಂಬಾ ಸಾವಿರಾರು ಕಾರಣ ಇರುತ್ತೆ. ಇಲ್ಲ ಕತೆ ಚೆನ್ನಾಗಿ ಹೋಗ್ತಾ ಇರಲ್ಲ, ಹೊಸ ಅಂದ್ರೆ ಜನಕ್ಕೆ ಇಷ್ಟ ಆಗೋ ತರ ಕತೆ ತಗೊಂಡ್ ಬರೋದಕ್ಕೆ ಪ್ರಯತ್ನ ಪಡ್ತಿರ್ತಾರೆ, ಬಟ್ ಅದೆಲ್ಲ ಫೇಲ್ ಆಗ್ತಾ ಇರತ್ತೆ. ಸೊ ಟೆಕ್ನಿಷಿಯನ್ ಇಶ್ಯೂ ಇರ್ಬೋದು, ತುಂಬಾ ಕಾರಣಗಳಿರುತ್ತೆ. ಆರ್ಟಿಸ್ಟ್ ಕಾರಣ ಅಲ್ವೇ ಅಲ್ಲ. ಒಂದು ಪ್ರಾಜೆಕ್ಟ್ ಸ್ಟಾರ್ಟ್ ಆಗೋದಕ್ಕೂ ಆರ್ಟಿಸ್ಟ್ ಕಾರಣ ಅಲ್ಲ, ಒಂದು ಪ್ರಾಜೆಕ್ಟ್ ಮುಗಿಯೋದಕ್ಕೂ ಆರ್ಟಿಸ್ಟ್ ಕಾರಣ ಅಲ್ಲ.
ಇನ್ನ ಅಮೂಲ್ಯ ಅವರು ಮೈಸೂರ್ನವರು, Suraj ಅವರು ಮೈಸೂರ್ನವರು. ಈ ಹಿಂದೆ ಏನಾದ್ರು ಪರಿಚಯ ಇತ್ತಾ ಅಥವಾ ಇವಾಗ ಪರಿಚಯ ಮಾಡ್ಕೊಂಡಿದ್ದೀರಾ? ಅಂಡ್ ರಿಯಲ್ ಲೈಫ್ ಅಲ್ಲಿ ನೀವು ತುಂಬಾ ಮಾಡ್ರನ್ ಕೂಡ ಹೌದು.
ಸೊ ಹೇಳಿ.
ಇಲ್ಲ, ನಮ್ ಪರಿಚಯ ಮುಂಚೆ ಇರ್ಲಿಲ್ಲ. ಆಕ್ಚುಲಿ ಪ್ರೋಮೋ ಶೂಟ್ ಅಲ್ಲಿ ನಾವಿಬ್ರು ಫಸ್ಟ್ ಟೈಮ್ ಮೀಟ್ ಆಗಿದ್ದು. ಸೊ ಅವಾಗ ಗೊತ್ತಾಯ್ತು ಅವರು ಮೈಸೂರವರೇ, ನಾನು ಮೈಸೂರವಳೆ ಅಂತ. ಸೊ ಅದ್ ಬಿಟ್ರೆ ಅದಕ್ಕಿಂತ ಮುಂಚೆ ನಮ್ ಪರಿಚಯ ಏನಿರ್ಲಿಲ್ಲ. ಅವತ್ತಿನ ಪ್ರೋಮೋ ದಿನಾನೇ ಫಸ್ಟ್ ಟೈಮ್ ಇಬ್ರು ಮೀಟ್ ಆಗಿದ್ದು.
ಓಕೆ, ಇನ್ನ ಕೊನೆಯದಾಗಿ ಈ ಸೀರಿಯಲ್ ಬಗ್ಗೆ ಏನ್ ಹೇಳ್ತೀರಾ? ಅಂದ್ರೆ ಯಾವತ್ತಿಂದ ಬರ್ತಿದೆ ಅನ್ನೋದಾದ್ರೂ ಆಗಿರ್ಬೋದು, ಅಥವಾ ಈಗ ಕಾಂಪಿಟೇಷನ್ಸ್ ಜಾಸ್ತಿ ಇದೆ, ಟೆಲಿವಿಷನ್ ಅಂತ ಬಂದಾಗ ಸಾಕಷ್ಟು ಆಪ್ಷನ್ಸ್ ಇದೆ ಜನಕ್ಕೆ. ಸೊ ಯಾಕೆ Pavithra Bandana ಜನ ನೋಡ್ಬೇಕು ಅನ್ನೋದು?
Pavithra Bandana ಇದು ಪ್ರೋಮೋನಲ್ಲಿ ನೋಡ್ದ ಹಾಗೇನೆ ಬೇರೆ ಎಲ್ಲ ಸೀರಿಯಲ್ಗಳಿಗಿಂತ, ಅಂದ್ರೆ ನಾನು ಬೇರೆ ಸೀರಿಯಲ್ಗಳ ಬಗ್ಗೆ ಮಾತಾಡಕ್ ಹೋಗಲ್ಲ, ಬಟ್ ನಮ್ ಸೀರಿಯಲ್ ತುಂಬಾ ಡಿಫ್ರೆಂಟ್ ಆಗಿ ತುಂಬಾ ಚೆನ್ನಾಗಿದೆ. ಅಂಡ್ ಆಲ್ಸೋ ಸ್ಟೋರಿ ವೈಸ್ ಅಷ್ಟೇನೆ ತುಂಬಾ ಹೊಸ ಹೊಸ ತರ ಕಥೆಗಳನ್ನ, ಸ್ಟೀರಿಯೋ ಟೈಪ್ ಬ್ರೇಕಿಂಗ್ ತರ ಕ್ಯಾರೆಕ್ಟರ್ಗಳನ್ನ, ಕಥೆನ ತಗೊಂಡ್ ಬಂದಿದ್ದಾರೆ. So it's very different from what I have seen before. So Pavithra Bandana ತುಂಬಾ ಚೆನ್ನಾಗಿ ಹೋಗುತ್ತೆ ಅಂತ ಅನ್ಕೊಂಡಿದೀನಿ. ಒಳ್ಳೇದಾಗ್ಲಿ ಎಲ್ಲರಿಗೂ ಅಷ್ಟೇ.
ಯಾವತ್ತಿಂದ ಬರುತ್ತೆ?
ಇದು ಮಂಗಳವಾರ ಜನವರಿ 27ರಿಂದ ರಾತ್ರಿ 10 ಗಂಟೆಗೆ ಬರ್ತಾ ಇದೆ ನಮ್ಮ Pavithra Bandana ಧಾರಾವಾಹಿ ಆನ್ Colors Kannada. ಮಿಸ್ ಮಾಡದೆ ಎಲ್ಲರೂ ನೋಡಿ.